ಇನ್ನು ಚಂದ್ರಶೇಖರ ಸ್ವಾಮೀಜಿಯವರ ಸ್ಟೇಟ್ಮೆಂಟ್ ದೊಡ್ಡ ಮಟ್ಟದಲ್ಲಿ ಅದು ಸದ್ದಾಯಿತು, ಸುದ್ದಿ ಆಯಿತು. ಜೊತೆಗೆ ಏನಂದರೆ ಕಿಚ್ಚನ್ನು ಕೂಡ ಹೊತ್ತಿಸಿದೆ. ಬೇರೆ ಬೇರೆ ಕಡೆಗೆ ಪ್ರತಿಭಟನೆಗಳು ಶುರುವಾಗಿವೆ. ಶೋಷಿತ ಸಮುದಾಯದ ನಾಯಕರುಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಶ್ರೀಗಳ ವಿರುದ್ಧ ಹೋರಾಟ. ಹೆಂಗಿದೆ ನೋಡಿ ಸ್ಥಿತಿ. ಶೋಷಿತ ಸಮುದಾಯದ ಒಕ್ಕೂಟದಿಂದ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಬರೀ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ. ಇವತ್ತು ಒಕ್ಕೂಟದ ಪ್ರಮುಖರಿಂದ ಸಭೆ ಆದಮೇಲೆ ಸುದ್ದಿಗೋಷ್ಠಿ ಮಾಡಿ ಹೋರಾಟದ ರೂಪುರೇಷೆಗಳೇನು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಅಂತೂ ಇಂತೂ ಈ ಚರ್ಚೆ ಇಲ್ಲಿಗೆ ನಿಂತಿಲ್ಲ. ಚಂದ್ರಶೇಖರ ಸ್ವಾಮೀಜಿ ಅದು ಯಾವ ಸಂದರ್ಭದಲ್ಲಿ ಹೇಳಿದ್ರು, ಏನು ಎತ್ತ, ಸೊ ಅವ್ರ ಬಗ್ಗೆನೂ ಕೂಡ ಬಹಳಷ್ಟು ಜನ ಮಾತಾಡೋಕೆ ಶುರು ಮಾಡಿಬಿಟ್ರು. ಸೊ ಸ್ವಇಚ್ಛೆಯಿಂದ ಹೇಳಿದ್ರು ಅಂತ ಕೆಲವರು, ಹೇಳಿಸಿದರು ಅಂತ ಮತ್ತೆ ಕೆಲವರು, ಇದೆಲ್ಲದೂ ಕೂಡ ಅಂತೂ ದೊಡ್ಡ ಮಟ್ಟದ ಚರ್ಚೆಗೆ ನಾಂದಿ ಹಾಡಿಬಿಟ್ರು ಚಂದ್ರಶೇಖರ ಸ್ವಾಮೀಜಿಗಳು. ಅದಾದ ಮೇಲೆ ಈಗ ಶೋಷಿತ ಸಮುದಾಯದ ಒಕ್ಕೂಟ ಇವತ್ತು ಸಭೆ ಸೇರ್ತಾ ಇದೆ, ಮೀಟಿಂಗ್ ಮಾಡ್ತಾ ಇದೆ. ಮೀಟಿಂಗ್ ಮಾಡಿ ಹೋರಾಟ ಮಾಡಬೇಕು ಸ್ವಾಮಿಗಳ ವಿರುದ್ಧ ಅಂತ ಕೂಡ ಪ್ಲಾನ್ ಮಾಡಿದೆ. ಹೋರಾಟದ ರೂಪುರೇಷೆಗಳೇನು ಅದನ್ನು ಚರ್ಚೆ ಮಾಡಿ ಅದಾದ ನಂತರ ಪತ್ರಿಕಾಗೋಷ್ಠಿಯನ್ನು ಕೂಡ ಅವರು ಉದ್ದೇಶಿಸಿ ಮಾತಾಡ್ತಾರೆ ನಾಯಕರುಗಳು.
ಕೆಂಪೇಗೌಡರ ಜಯಂತಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಸಮ್ಮುಖದಲ್ಲೇ ಡಿಕೆಗೆ ಸಿಎಂ ಸ್ಥಾನ ಬಿಟ್ಟುಕೊಡುವಂತೆ ChandraShekar Shree ಮನವಿಯನ್ನ ಮಾಡಿದರು. ಶ್ರೀಗಳ ಹೇಳಿಕೆಯನ್ನು ಖಂಡಿಸಿ ಶೋಷಿತ ಸಮುದಾಯದ ಒಕ್ಕೂಟ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದೆ. ಜಿಲ್ಲಾ ಕೇಂದ್ರಗಳಲ್ಲಿ ಶೋಷಿತ ಸಮುದಾಯದಿಂದ ಹೋರಾಟ ನಡೆಸಲಿದೆ. ಇದರ ಅಂಗವಾಗಿ ಇಂದು ಖಾಸಗಿ ಹೋಟೆಲ್ನಲ್ಲಿ ಒಕ್ಕೂಟದ ಪ್ರಮುಖರ ಸಭೆ ನಡೆಸಲಿದೆ. ಹೋರಾಟದ ರೂಪುರೇಷೆ ಬಗ್ಗೆ ಒಕ್ಕೂಟದ ಮುಖಂಡರು ಚರ್ಚೆಯನ್ನ ನಡೆಸಲಿದ್ದಾರೆ.
ಇನ್ನು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವೇ, ಅಂದ್ರೆ ಆ ಸಂದರ್ಭದಲ್ಲಿ ಒಂದು ಮಾತು ಬರುತ್ತೆ, ಅಂದ್ರೆ ಬದಲಾವಣೆ ಆಗಬೇಕು ಸಿಎಂ ಅಂತ, ಅದು ಚಂದ್ರಶೇಖರ ಸ್ವಾಮೀಜಿ ಅವರ ಕಡೆಯಿಂದ. ಆದ್ರೆ ಈಗ ಶೋಷಿತರ ಸಮುದಾಯ ಇದರ ವಿರುದ್ಧ ಸಿಡಿದಿದ್ದಕ್ಕೆ ಹೇಳೋಕೆ ಈಗ ರೆಡಿ ಆಗಿದೆ. ಸೊ ಏನ್ ಹೇಳಿಕೆಯನ್ನ ಕೊಡಲಾಗಿದೆ ಈ ಬದಲಾವಣೆ ವಿಚಾರವಾಗಿ, ಈಗ ಪ್ರತಿಭಟನೆ ಮಾಡೋದಕ್ಕೆ ಅಥವಾ ಈ ಬಗ್ಗೆ ಧ್ವನಿ ಎತ್ತೋದಕ್ಕೆ ದೊಡ್ಡ ಮಟ್ಟದಲ್ಲಿ ತಯಾರಿಗಳು ಆಗ್ತಾ ಇವೆ. ಸೊ ಇದು ಕೆಂಪೇಗೌಡರ ಜಯಂತಿ ಸಂದರ್ಭದಲ್ಲಿ ಏನ್ ಮಾತುಗಳು ಕೇಳಿ ಬಂದಿತ್ತು, ಸಿದ್ದರಾಮಯ್ಯನವರೊಂದು ಅವಕಾಶ ಮಾಡಿಕೊಡ್ಬೇಕು DK Shivakumar ಅವರಿಗೆ ಅನ್ನೋ ಅರ್ಥದಲ್ಲಿ. ಹಾಗಾಗಿ ಅದನ್ನ ವಿರೋಧಿಸಿ, ಆ ಹೇಳಿಕೆಯನ್ನ ಖಂಡಿಸಿ ಶೋಷಿತ ಸಮುದಾಯ ಈಗ ಹೋರಾಟದ ರೂಪುರೇಷೆಯನ್ನ ರೆಡಿ ಮಾಡೋದಕ್ಕೆ ಹೋಟೆಲ್ನಲ್ಲಿ, ಖಾಸಗಿ ಹೋಟೆಲ್ನಲ್ಲಿ ಇವತ್ತು ಸೇರ್ತಾ ಇದ್ದಾರೆ. ಸೊ ಹೋರಾಟದ ರೂಪುರೇಷೆ ಹೇಗಿರಬೇಕು, ಹೇಗೆ ಇದರ ಬಗ್ಗೆ ನಾವು ಧ್ವನಿ ಎತ್ತಬೇಕು ಅಂತ ಶೋಷಿತರ ಸಮುದಾಯ ಏನಿದೆ ಅವರು ಹೋರಾಟ ಮಾಡೋಕೆ ಮುಂದಾಗಿದ್ದಾರೆ. ಜಿಲ್ಲಾ ಕೇಂದ್ರಗಳಲ್ಲಿ, ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಖಾಸಗಿ ಹೋಟೆಲ್ಗಳಲ್ಲಿ ಪ್ಲಾನ್ ಆಗ್ತಾ ಇದೆ. ಸೊ ಒಕ್ಕೂಟಕ್ಕೆ ಈಗಾಗಲೇ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಈಗ ಒಕ್ಕೂಟದಲ್ಲಿ ನಿರ್ಧಾರ ಮಾಡಲಾಗಿದೆ.
ಕೆಂಪೇಗೌಡ ಜಯಂತಿಯ ದಿನ ವೇದಿಕೆ ಮೇಲೇನೆ ಚಂದ್ರಶೇಖರ ಶ್ರೀಗಳು ಒಂದು ಮಾತನ್ನು ಹೇಳಿದರು. ಅದು ಸಿಎಂ ಬದಲಾವಣೆ ವಿಚಾರವಾಗಿ. ಈಗ ಅದು ರಾಜ್ಯಾದ್ಯಂತ ಕಿಚ್ಚು ಹೊತ್ತಿಸಿದೆ.